ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನಮ್ಮನೆ ಯಾವ ಪರಿಸ್ಥಿತಿಲಿದೆ ಅಂತ ಹೇಳ್ಬಿಟ್ಟು. ಎಲ್ಲ ಹರಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ಒಂದು ವಾರದಿಂದ ನಿಮ್ಮೆಲ್ರಿಗೂ ಗೊತ್ತಿರೋ ಹಂಗೆ ಹುಷಾರಿಲ್ಲದೆ ಇದ್ದಿದ್ದ ಕಾರಣ ಒಂದು ವಾರ ಏನು ಕೆಲಸನೂ ಮಾಡಿರಲಿಲ್ಲ. ತಂದಿರೋ ರೇಷನ್ ಸಮೇತ ಹಂಗೆ ಇತ್ತು. ಅದಕ್ಕೆ ಇವತ್ತು ಬುಧವಾರ ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ರೇಷನ್ ಎಲ್ಲ ಉಳಿದಿರೋ ರೇಷನ್ ಎಲ್ಲ ಚೀಲದಲ್ಲಿ ಹಂಗೆ ಇಟ್ಟಿದ್ದೆ. ಅದನ್ನೆಲ್ಲ ಬಾಕ್ಸ್ಗೆ ಕ್ಲೀನ್ ಮಾಡಿ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಇಟ್ಟಿದ್ದೀನಿ. ಜೊತೆಗಿನ್ನು ಬಟ್ಟೆ ಕೆಲಸಗಳೆಲ್ಲ ಪೆಂಡಿಂಗ್ ಇತ್ತು. ಸೊ ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬಟ್ಟೆ ಹೊಲಿಯೋಕೆ ಕುತ್ಕೊತಾ ಇದ್ದೀನಿ ನಾನು. ನೋಡ್ತಾ ಇರ್ಬೋದು, ಮನೆಯೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ 4 ಗಂಟೆ ಆಗೋಗಿತ್ತು ಫ್ರೆಂಡ್ಸ್. ಆಮೇಲೆ 4 ಗಂಟೆಲಿ ಕೂತ್ಕೊಂಡು ಸರಿ ಬ್ಲೌಸ್ಗಳಿದೆಯಲ್ಲ, ಒಂದಾದರೂ ಇವತ್ತು ಬ್ಲೌಸ್ ಹೊಲಿಯೋಣ ಅಂತ ಹೇಳ್ಬಿಟ್ಟು ಹೊಲಿತಾ ಇದ್ದೀನಿ. ಒಂದು ವಾರದಿಂದ ಏನು ಕೆಲಸನೂ ಮಾಡೋಕ್ಕೂ ಆಗಿರಲಿಲ್ಲ ನನಗೆ. ಸೊ ಅದಕ್ಕೆ ಎಲ್ಲ ಕೆಲಸನೂ ಒಂದೊಂದಾಗಿ ಮುಗಿಸ್ಕೋತಾ ಇದ್ದೀನಿ. ಬ್ಲೌಸೆಲ್ಲ ಹೊಲಿಯೋ ಅಷ್ಟರಲ್ಲಿ ಆಲ್ರೆಡಿ 6 ಗಂಟೆ ಆಗೋಗಿತ್ತು. ಇನ್ನು ನೈಟ್ ಅಡುಗೆ ಬೇರೆ ಸ್ಟಾರ್ಟ್ ಮಾಡಬೇಕಾಗಿತ್ತು. ಹಾಗಾಗಿ ಬೇಗ ಕುತ್ಕೊಂಡು ಒಂದು ಬ್ಲೌಸ್ ಮುಗಿಸ್ದೆ. ನೋಡಿ, ಇದೇ ಬ್ಲೌಸೇನೆ ಈ ಥರ ಬಂದಿದೆ ಬ್ಲೌಸು. 2 ಬ್ಲೌಸ್ ಹೊಲಿಬೇಕು ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್ ನಾನು, ಬಟ್ ಆಗಲಿಲ್ಲ ಟೈಮು. ನೈಟ್ ಅಡುಗೆಗೆ ಬೇರೆ ರೆಡಿ ಮಾಡ್ಕೋಬೇಕಾಗಿತ್ತು. ಅಡುಗೆ ಮಾಡಿಬಿಟ್ಟು ನಾಳೆ ಬೆಳಗ್ಗೆ ಗುರುವಾರ ಮತ್ತೆ ಎಲ್ಲ ಸೆಲ್ಫೆಲ್ಲ ಕ್ಲೀನ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ಒಂದೇ ಬ್ಲೌಸ್ನ ಹೊಲಿದೆ. ಅದಾದಮೇಲೆ ನೈಟ್ ಅಡುಗೆಗೆ ರೆಡಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಒಂದು ಲೈಕ್ ಮಾಡಿ, ಹೊಸ್ದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. I point ಅಂತ ಬರುತ್ತೆ, ಅದನ್ನು ಕೊಡೋದನ್ನು ಮರಿಬೇಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಜೊತೆಗೆ ನಾಳೆ ಬೆಳಗ್ಗೆ ಗುರುವಾರ ಆ ವಿಡಿಯೋನೂ ಇದರಲ್ಲೇ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್, ನೋಡಿ.
ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಗುರುವಾರ, ಜೊತೆಗೆ ಅಮಾವಾಸ್ಯೆನೇ ಇತ್ತಲ್ವ, ಅದಕ್ಕೋಸ್ಕರ ಪೂಜೆ ಎಲ್ಲ ಮುಗೀತು. ನೋಡಿ, ಇವಾಗ 9 ಗಂಟೆ ಆಗ್ತಾಯಿದೆ. ಅಂದರೆ ಸ್ವಲ್ಪ ಬೇಗ ಎದ್ಬಿಟ್ಟು ಎಲ್ಲ ಕೆಲಸನೂ ಮಾಡಿಕೊಂಡೆ ನಾನು. ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತಂದು ಹೇಳ್ಬಿಟ್ಟು. ಸೊ ನಾನು ರಾಯರ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ರೆಡಿಯಾಗಿದ್ದೀನಿ ಫ್ರೆಂಡ್ಸ್. ಇವಾಗ ಇಲ್ಲಿಂದ ಸ್ವಲ್ಪ ದೂರ ಆಗುತ್ತಲ್ವ, ಸೊ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಫ್ರೆಂಡ್ಸ್ ನಾನು. ಜೊತೆಗೆ ಕರೆಂಟ್ ಬೇರೆ ಇಲ್ಲ
ನೋಡಿ ಫ್ರೆಂಡ್ಸ್. ಬೆಳಗ್ಗೆ 5 ಗಂಟೆಗೆ ಎದ್ದಿದ್ದೆ ನಾನು. ಇವತ್ತು ಅಮಾವಾಸ್ಯೆ ಜೊತೆಗೆ ಗುರುವಾರ ಎರಡು ಆಗಿರೋದ್ರಿಂದ ವಾರ ಮಾಡ್ಕೊಳ್ಳೋಕೆ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಬೇಗ ಎದ್ದು ತಿಂಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಎದ್ದೆ. ಬಟ್ ಕರೆಂಟೇ ತೆಗೆದ್ಬಿಟ್ಟಿದ್ರು. ಆದ್ರೂ ಅದರಲ್ಲೇ ಪಲಾವೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಬಟ್ ನಾನು ತಿನ್ಕೊಳ್ಳೋದಿಲ್ಲ, ಯಾಕೆಂದರೆ ದೇವಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ತಿನ್ಕೋತೀನಿ ನಾನು. ಅದಕ್ಕೋಸ್ಕರ ನಮ್ಮ ಮನೇಲಿ ನಾಷ್ಟ ಏನೂ ಮಾಡ್ಕೊಳ್ಳೋದಿಲ್ಲ. ನನ್ನ ಮಗನಿಗೆ ಮಾತ್ರ ಟಿಫಿನು ನಮ್ಮ ಯಜಮಾನ್ರಿಗೆ ಮಾಡಿಕೊಟ್ಟಿದ್ದೀನಿ ಅಷ್ಟೇ. ಅಂದರೆ ದೇವಸ್ಥಾನಗಳಿಗೆ ಹೋಗೋವಾಗ ತಿಂದ್ಬಿಟ್ಟು ಹೋದರೆ ಅಷ್ಟು ಸರಿ ಇರೋದಿಲ್ಲ, ನನಗೆ ಯಾಕೋ ಹಂಗನ್ಸುತ್ತೆ. ಹಾಗಾಗಿ ನಾನು ಯಾವ ದೇವಸ್ಥಾನಕ್ಕೆ ಹೋದ್ರೂ ಅಷ್ಟೇ, ಬೆಳಗ್ಗೆ ಪೂಜೆಗೆ ಹೋದರೆ ನಾನೇನು ಟಿಫನ್ ಗಿಫನ್ ಮಾಡೋದಿಲ್ಲ, ಹಂಗೆ ಹೋಗ್ತಿದ್ದೀನಿ. ಸೊ ಇವಾಗ ನನ್ನ ಮಗನಿಗೆ ನಮ್ಮ ಯಜಮಾನ್ರಿಗೆ ತಿಂಡಿ ಹಾಕ್ಕೊಟ್ಬಿಟ್ಟು ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ ಫ್ರೆಂಡ್ಸ್ ದೇವಸ್ಥಾನಕ್ಕೆ. ಸೊ ಅಲ್ಲಿಂದ ಹೊರಟು ಬರೋ ಅಷ್ಟರಲ್ಲೇ ನನಗೆ 1.5 ಅವರ್ 2 ಅವರ್ ಆಗುತ್ತೆ ಬಸ್ಸಲ್ಲಿ ಹೋಗೋದಕ್ಕೆ. ನಾನು ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ, ಮಾಗಡಿ ರೋಡಲ್ಲಿರುವಂಥ ಹೊನ್ನವ ಮಂತ್ರಾಲಯ ಅಂತ ಸುಮಾರು ಜನಕ್ಕೆ ಗೊತ್ತಿದೆ, ವಿಡಿಯೋದಲ್ಲಿ ನೋಡಿರ್ತೀರ. ಸೊ ಆ ದೇವಸ್ಥಾನಕ್ಕೆ ಬರ್ತಾಯಿದ್ದೀನಿ ನಾನು, ರಾಯರ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. 10:30 ಆಗೋಯ್ತು ಫ್ರೆಂಡ್ಸ್ ನಾನು ಇಲ್ಲಿಗೆ ಬರೋ ಅಷ್ಟರಲ್ಲಿ ದೇವಸ್ಥಾನಕ್ಕೆ. ಅಷ್ಟರಲ್ಲಾಗಲೇ ತುಂಬ ಜನ ಸೇರಿಬಿಟ್ಟಿತ್ತು, ಯಾಕೆಂದರೆ ಬಾಕಿ ದಿನ ಅಷ್ಟೊಂದು ರಶ್ ಇರೋದಿಲ್ವಂತೆ. ಗುರುವಾರ ಅಮಾವಾಸ್ಯೆನೂ ಇತ್ತು, ಜೊತೆ ಗುರುವಾರನೂ ರಾಯರ ವಾರ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ರಶ್ ಇತ್ತು. ಸೊ ನಾನು ಕೂಡ ಹೋಗಿ ಆರತಿ ತೊಗೊಂಡು ಬೆಳಗೋಣ ಅಂದ್ಬಿಟ್ಟು ಆರತಿಗೆ ಹೋಗಿ ನಿಂತ್ಕೊಂಡೆ. ಅಲ್ಲೇ 2.5 ಅವರು ಕ್ಯೂವಲ್ಲೇ ನಿಂತ್ಕೊಂಡಿದ್ವಿ ಫ್ರೆಂಡ್ಸ್ ನಾವು. ತುಂಬ ರಶ್ ಇದ್ದಿದ್ದರಿಂದ ಬಿಡಲೇ ಇಲ್ಲ ಬೇಗನೂ. 2.5 ಅವರ್ ಆಗೋಯ್ತು. ಸೊ ಆರತಿ ತೊಗೊಂಡು ಆರತಿನ ಎಲ್ಲ ಬಂದ್ಬಿಟ್ಟು ದೇವ್ರಿಗೆಲ್ಲ ಆರತಿ ಮಾಡಿಬಿಟ್ಟು, ಅಂದರೆ ಒಳಗಡೆ ಆರತಿ ಮಾಡೋರು ನೀವು ನೋಡ್ತಾ ಇರ್ಬೋದು, ಆರತಿ ಮಾಡೋರಿಗೆ ಒಂದು ಲೈನ್ ಬಿಡ್ತಾರೆ. ಜೊತೆಗೆ ನಾವೇನಾದರೂ ಹರಕೆ ಮಾಡಿಕೊಂಡು ಕಾಯಿ ಏನಾದರೂ ಕಟ್ತೀವಿ ಅಂದರೆ ಅವ್ರಿಗೆ ಒಂದು ಲೈನಲ್ಲಿ ಬಿಟ್ಟಿರ್ತಾರೆ. ಬಟ್ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಫ್ರೆಂಡ್ಸ್ ಇಲ್ಲಿ ಗುರುವಾರ ಹೋದರೆ. ಬಾಕಿ ಟೈಮಲ್ಲಿ ಹೋದರೆ ಅಷ್ಟೊಂದು ರಶ್ ಇರೋದಿಲ್ಲ. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್ ಎಷ್ಟು ಜನ ಇದ್ದಾರೆ ಅಂತಂದು ಹೇಳ್ಬಿಟ್ಟು. ಆಮೇಲೆ ರಾಯರಿಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಫ್ರೆಂಡ್ಸ್. ಅದು ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅಂತ ಅನಿಸೋದು. ಜೊತೆಗೆ ಅಲ್ಲಿ ಹೋದರೆ ಏನೋ ಒಂಥರ ಸಮಾಧಾನ ಫ್ರೆಂಡ್ಸ್. ನಮ್ಮ ಮೈಂಡಲ್ಲಿರೋದು ಎಲ್ಲ ಯೋಚನೆ ಆಗಿರ್ಬೋದು, ಇದಾಗಿರ್ಬೋದು, ಎಲ್ಲನೂ ಮರ್ತುಬಿಟ್ಟು ಸ್ವಲ್ಪ ಹೊತ್ತು ಅಲ್ಲಿ ಕಣ್ ತುಂಬ್ಕೊಂಡು ಬಂದರೆ ಏನೋ ಒಂಥರ ಖುಷಿ. ಸೊ ನಾನು ಇದ್ರ ಹಿಂದಿನ ವೀಡಿಯೋದಲ್ಲಿ ಕೂಡ ನಾನು ಹಾಕಿದ್ದೆ ಈ ಕ್ಷೇತ್ರದ ಬಗ್ಗೆ. ತುಂಬ ಪವರ್ಫುಲ್ ಕ್ಷೇತ್ರ ಅಂತ ಹೇಳ್ತಾರೆ, ಎರಡನೇ ಮಂತ್ರಾಲಯ ಅಂತ ಕೂಡ ಹೇಳ್ತಾರೆ. ನೋಡ್ತಾ ಇರ್ಬೋದು, ರಾಯರಿಗೆ ಆದಷ್ಟು ಹತ್ರದಿಂದ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡಿದೆ ಫ್ರೆಂಡ್ಸ್ ನಾನು. ಇಷ್ಟೇ ಆಗಿದ್ದಿದ್ದು. ಜೊತೆಗೆ ಅಲ್ಲಿ ಪ್ರಸಾದ ಕೂಡ ಸಿಗುತ್ತೆ ಫ್ರೆಂಡ್ಸ್. ಎಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ನಾನು ಪ್ರಸಾದ ತೊಗೊಳ್ಳೋಣ ಅಂತಂದು ಹೇಳ್ಬಿಟ್ಟು ಪ್ರಸಾದಕ್ಕೆ ಹೋಗ್ತಾಯಿದ್ದೀನಿ. ತುಂಬ ಒಂದು ಅರ್ಧ ಗಂಟೆ ಅಲ್ಲೇ ಒಳಗಡೆನೇ ಇದ್ದೆ ಫ್ರೆಂಡ್ಸ್ ನಾನು. ಅಂದರೆ ರಾಯರ ಮುಂದೆನೇ ಇದ್ಬಿಟ್ಟು ಎಲ್ಲ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿಂದ ನಾನು ಪ್ರಸಾದ ತೊಗೊಳ್ಳೋಣ ಅಂದ್ಬಿಟ್ಟು ಪ್ರಸಾದಕ್ಕೆ ಬಂದೆ. ನನಗಂತೂ ಅಲ್ಲಿಂದ ಬರೋದಕ್ಕೆ ಮನಸ್ಸಿರಲಿಲ್ಲ, ಬಟ್ ಅಲ್ಲಿಂದ ಬರಲೇಬೇಕಾಗಿತ್ತು. ತುಂಬ ದೂರ ಇರೋದ್ರಿಂದ ಅಲ್ಲಿಂದ ಬರೋಕ್ಕೆ ನನಗೆ 2-3 ಅವರ್ ಬೇಕಾಗುತ್ತೆ. ಅದಕ್ಕೋಸ್ಕರ ಅಲ್ಲಿಂದ ಪ್ರಸಾದ ತಿಂದ್ಕೊಂಡು ಹೊರಟೆ ಫ್ರೆಂಡ್ಸ್ ನಾನು. ಸೊ thank you. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. Thank you, thank you friends.